Janamitra ಫಟಾಫಟ್ ಮಾಹಿತಿ. ಎಲೆಕ್ಟ್ರೋಲ್ ಇಂಕ್ ಬಗ್ಗೆ ನಿಮಗೆ ಗೊತ್ತಾ? ಇನ್ನೇನು ನೋಡ್ತಾ ನೋಡ್ತಾ ಲೋಕಸಭಾ ಚುನಾವಣೆ ಬಂದೇ ಬಿಡ್ತು ಅಲ್ವಾ? ಡಬಲ್ ವೋಟಿಂಗ್ ತಡೆಗಟ್ಟಲು ಚುನಾವಣೆಯ ಸಮಯದಲ್ಲಿ ಮತದಾರರ ಬೆರಳಿಗೆ ಅಳಿಸಲು ಸಾಧ್ಯವಾಗದೇ ಇರೋ ಶಾಯಿ ಹಚ್ತಾರಲ್ಲ, ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳಿಸ್ತೀವಿ. ಈ ಇಂಕ್ನಲ್ಲಿ ಸಿಲ್ವರ್ ನೈಟ್ರೇಟ್ ಇರುತ್ತದೆ. ಇದನ್ನು ತೊಳೆದು ಅಳಿಸೋಕಾಗಲ್ಲ. ಈ ಶಾಯಿಯನ್ನು Mysuru paints and varnish limited ಉತ್ಪಾದಿಸುತ್ತದೆ ಮತ್ತು ಇದನ್ನು ಮೂವತ್ತಕ್ಕಿಂತ ಹೆಚ್ಚು ದೇಶಗಳಿಗೆ ರಫ್ತು ಮಾಡಲಾಗುತ್ತದೆ. ಈ ಇಂಕನ್ನು ಚರ್ಮಕ್ಕೆ ಹಚ್ಚಿದಾಗ ಅದರಲ್ಲಿರುವ ಸಿಲ್ವರ್ ನೈಟ್ರೇಟ್ ಚರ್ಮದ ಮೇಲಿರುವ ಉಪ್ಪಿನೊಂದಿಗೆ ವರ್ತಿಸಿ ಸಿಲ್ವರ್ ಕ್ಲೋರೈಡ್ ಅನ್ನು ರೂಪಿಸುತ್ತದೆ. ಇದು ಚರ್ಮಕ್ಕೆ ಅಂಟಿಕೊಳ್ಳುತ್ತದೆ. ನೀರು, alcohol, bleach, nail polish remover ಇತ್ಯಾದಿಗಳಲ್ಲಿ ಕರಗುವುದಿಲ್ಲ. ಹಳೆಯ ಚರ್ಮದ ಕೋಶಗಳು ಸತ್ತು ಹೊಸ ಕೋಶಗಳಿಂದ ಬದಲಾಯಿಸಲ್ಪಟ್ಟಾಗ ಶಾಯಿ ಸ್ವಯಂಚಾಲಿತವಾಗಿ ಕಣ್ಮರೆಯಾಗುತ್ತದೆ. ಸಾಮಾನ್ಯವಾಗಿ ಅಳಿಸಲಾಗದ ಶಾಯಿ ನೇರಳೆ ಬಣ್ಣದಲ್ಲಿರುತ್ತದೆ. ಸಾವಿರದ ಒಂಬೈನೂರ ಅರವತ್ತೆರಡರ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಭಾರತದಲ್ಲಿ ಚುನಾವಣಾ ಶಾಯಿಯನ್ನು ಮೊದಲ ಬಾರಿಗೆ ಪರಿಚಯಿಸಲಾಯಿತು. ಚುನಾವಣಾ ನೀತಿ ಸಂಹಿತೆ ಸಾವಿರದ ಒಂಬೈನೂರ ಅರವತ್ತೊಂದರ ನಿಯಮ ನಲವತ್ತೊಂಬತ್ತು ಕೆ ಪ್ರಕಾರ ಮತದಾರರ ಎಡಗೈ ತೋರು ಬೆರಳಿಗೆ ಅಳಿಸಲಾಗದ ಶಾಯಿ ಹಚ್ಚಬೇಕು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ Council of Scientific and Industrial ರಿಸರ್ಚ್ನ ಭಾಗವಾಗಿರುವ ನವದೆಹಲಿಯ ರಾಷ್ಟ್ರೀಯ ಭೌತಿಕ ಪ್ರಯೋಗಾಲಯ ಭಾರತೀಯ ಚುನಾವಣೆಗಳಲ್ಲಿ ಬಳಸುವ ಅಳಿಸಲಾಗದ ಶಾಯಿಯನ್ನು ಅಭಿವೃದ್ಧಿಪಡಿಸಿತು. ನವದೆಹಲಿಯ C S I R National Research Development Corporation ಈ ಶಾಯಿಗೆ ಪೇಟೆಂಟ್ ಪಡೆದಿದೆ. ಇಂತಹದ್ದೇ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಮಿಸ್ ಮಾಡದೆ ನೋಡೋಕೆ ಜನಮಿತ್ರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.